ಸದನದ ಗೌರವೆಲ್ಲ ನನ್ನ ಹಿರಿಯಣ್ಣಿಂದ ಸರ್ವನಾಶವಾಗಿ ಹೋಯಿತು. ಮನೆಗೆ ಗೌರವಸ್ಥನಾಗಬೇಕಾಗಿದ್ದ ನನ್ನಣ್ಣ ಗೌರವನಾಗಿ ಮರದಸ್ಥರ ಮನೆ ಹೆಸರಿನಿಂದ ಬೀದಿಗೆ ತಂದು ಬಿಟ್ಟ. ಅಂತ ಕಟುಕನ ಮನೆಯಲ್ಲಿ ಬಾಳೋದ್ಕಿಂತ ಏನನ್ನು ಆಸೆ ಪಡೆದೆ ಉಟ್ಟ ಬಟ್ಟೆ ಮೇಲೆ ಬಂದಿರೋ ನಾವು ಎಲ್ಲಾದ್ರೂ ಜೀವನ ನಡೆಸದೆ ಉತ್ತಮ. ಇನ್ನು ಆ ಮನೆಯ ಋಣ ತೀರಿತು ಕಣೆ.
ಹೌದು ರೀ, ಆ ಮನೇಲಿದ್ರೆ ನಮಗೆ ಖಂಡಿತವಾಗ್ಲೂ ಉಳಿಗಾಲ ಇರ್ತಿತ್ತಿಲ್ಲ ರೀ, ಉಳಿಗಾಲ ಇರ್ತಿತ್ತಿಲ್ಲ. ಯಾಕೆಂತಂದ್ರೆ ನಮ್ಮನ್ನೇ ಸಾಯಿಸಲು ಮುಂದಾಗಿದ ಆ ಪಾಪಿ ನಮ್ಮಣ್ಣ ಪರಶಿವನಿಂದ ಅವತ್ತು ನಮ್ಮ ಪ್ರಾಣ ಉಳಿದಿತ್ತು. ನೋಡಿ, ಎಲ್ಲಾದ್ರೂ ಹೋಗಿ ಕೂಲಿ ನಾಲಿ ಮಾಡಿ ನಮ್ಮ ಮಗು ಹುಟ್ಟೋದ್ರೊಳಗೆ ನಾವು ಜೀವನ ಮಾಡೋಣ.
ಎಲ್ಲಿ ಬದುಕು ದಾರಿ ಹುಡುಕಬೇಕಂತಲೇ ತಿಳಿತಿಲ್ಲ. ಹುಡುಕುವ ದಾರಿ ಮಧ್ಯೆ ಕಾರು ಮೋಡಗಳ ಕತ್ತಲೆ ಆವರಿಸಿದಂತಾಗಿದೆ. ಎತ್ತ ನೋಡಿದರೂ ದಿಕ್ಕು ತೋಚದಾಗಿದೆ. ಹಾ, ನೇರವಾಗಿ ನಿಮ್ಮ ಅಣ್ಣನಂಗೆ ಪಯಣಗಳಿಸಿ ಅಲ್ಲಿಯೇ ಮಗು ಜನಿಸುವವರೆಗೂ ನೆಲೆ ಕಾಣೋಣ. ಏನಂತೀಯ ನೀನು?
ಬೇಡ ರೀ, ಬೇಡ. ಕೊಲೆಗಾರರ ವಂಶದವರಾಗಿ ಆ ಆರಕ್ಷಕರ ನ್ಯಾಯವಂತರ ಮನೆಗೆ ಹೋಗಿ ಉಳಿಯುವುದು ನಾವು ಒಳ್ಳೇದಲ್ಲ ಸ್ವಾಮಿ, ಒಳ್ಳೇದಲ್ಲ. ಯಾಕೆಂತಂದ್ರೆ ನಾವೀಗಾಗಲೇ ಕೊಲೆಗಾರರ ವಂಶದವರು. ನಮ್ಮಣ್ಣ ಖಾಕಿ ಬಟ್ಟೆಗೆ ಯಾವತ್ತು ನಾವು ಚ್ಯುತಿ ತರೆಯೋದು ಬೇಡ ಸ್ವಾಮಿ, ಚ್ಯುತಿ ತರೋದು ಬೇಡ.
ಅದು ನಿಜನೇ, ನಮ್ಮಿಂದ ಇನ್ನೊಬ್ಬರ ಹೆಸರಿಗೆ ಮಸಿ ಬೀಳಬಾರ್ದು. ಸರಿ, ಲೋಕ ವಿಶಾಲವಾಗಿದೆ, ಎಲ್ಲಾದ್ರೂ ಒಲೆ ಮಾಡಿ ನೆಲೆ ಕಾಣೋಣ. ನಡೆ ಶಾಂಭವಿ.
ನೀವು ಯಾವುದಕ್ಕೂ ನೇರವಾಗಿ ನನ್ನ ಮನೆಗೆ ಬನ್ನಿ.